ಪೌರಾಡಳಿತ ಇಲಾಖೆ ಸಹಯೋಗದಲ್ಲಿ ಕುಶಾಲನಗರದಲ್ಲಿ ನಿರ್ಮಿಸಿರುವ ನೂತನ ಪುರಸಭಾ ಕಚೇರಿ ಕಟ್ಟಡ ಹಾಗೂ ಸಭಾಂಗಣವನ್ನು ಇಲಾಖಾ ಸಚಿವ ರಹೀಂ ಖಾನ್ ಇಂದು ಉದ್ಘಾಟಿಸಿದರು. ಈ ವೇಳೆ ಶಾಸಕ ಡಾ ಮಂತರ್ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗೆಯೇ ಜ್ಯೋತಿಯನ್ನ
ಪುರಸಭೆಯ ನೂತನ ಕಟ್ಟಡದ ಉದ್ಘಾಟನೆ ಕೂಡ ಉಪಸ್ಥಿತರಿದ್ದಾರೆ. ಅವರಿಗೆ ಸದಸ್ಯರು ಕೂಡ ಹೃತ್ಪೂರ್ವಕವಾದ.
ಬಳಿಕ ರಹೀಂ ಖಾನ್, ರಾಜ್ಯ ಸರ್ಕಾರ ಎಲ್ಲ ವರ್ಗದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ವಿವಿಧ ಕಾಮಗಾರಿಗಳಿಗೆ ಹಂತ ಹಂತವಾಗಿ ಹಣ ಬಿಡುಗಡೆ ಮಾಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಕೋಟಿ ರೂಪಾಯಿ ಬಿಡುಗಡೆಗೆ ಒಪ್ಪಿಗೆ ನೀಡಿದ್ದಾರೆ. ಮೂರು ಹೆಚ್ಚುವರಿ ಇಂದಿರಾ ಕ್ಯಾಂಟೀನ್ಗಳನ್ನು ಆರಂಭಿಸಲಾಗಿದೆ. ಕುಶಾಲನಗರ ಪುರಸಭಾ ಕಟ್ಟಡವನ್ನು ಸುಮಾರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುರಸಭೆ ಸ್ವನಿಧಿಯಿಂದಲೇ ನಿರ್ಮಿಸಲಾಗಿದ್ದು, ಇದು ರಾಜ್ಯಕ್ಕೆ.
ಮುಖ್ಯಮಂತ್ರಿ ಮತ್ತು ನಮ್ಮೆಲ್ಲರದು ಏನು ಪ್ಲಾನ್ ಇದೆ, ಮುನ್ಸಿಪಾಲ್ಟಿ ಆಗಲಿ, ಪುರಸಭೆ ಆಗಲಿ, T M C, C M C ಅವರೆಲ್ಲರೂ ಅವ್ರ ಕಾಲ ಮೇಲೆ ನಿಂತ್ಕೋಬೇಕಂತ ಪ್ಲ್ಯಾನ್ ಇದೆ.
ಡಾಕ್ಟರ್ ಮಂತರ್ಗೌಡ ಕುಶಾಲನಗರ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಮಾಜಿ ಮುಖ್ಯಮಂತ್ರಿ ಆರ್ ಗುಂಡೂರಾವ್ ಅವರ ಪುತ್ಥಳಿ ನಿರ್ಮಿಸುವಂತೆ ಮನವಿ ಮಾಡಿದರು.
ಮುನ್ಸಿಪಾಲಿಟಿ ಅವರು ಒಂದು ರೆಸೊಲ್ಯೂಷನ್ ಮಾಡಿದ್ರು ಆ ಟೈಮಲ್ಲಿ, ಗುಂಡೂರಾವ್ ಸಾಹೇಬ್ರ ಹೆಸರಲ್ಲಿ ಒಂದು ಪುತ್ಲಿನ ಈ ಮುನ್ಸಿಪಾಲಿಟಿ ವ್ಯಾಪ್ತಿದ್ರಲ್ಲಿ ಒಂದು ಒಂದು ಅವ್ರ ಹೆಸರಲ್ಲಿ.
ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ಅಬೂಬಕ್ಕರ್, ಪುರಸಭೆಗೆ ಸ್ವಂತ ಕಟ್ಟಡ ಇಲ್ಲದೆ ಜನರಿಗೆ ಅನಾನುಕೂಲವಾಗಿತ್ತು. ಈಗ ಸುಸಜ್ಜಿತ ನೂತನ ಕಟ್ಟಡ ನಿರ್ಮಾಣವಾಗಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಮೊದಲ ಕೆಲಸ ಕಾಣ್ತದೆ.
ಹಾಗೆ ಶ್ರೀ ಗಿರೀಶ್ ಮುಖ್ಯಾಧಿಕಾರಿ ಪುರಸಭೆ ಕುಶಾಲನಗರ, ಹಾಗೆ ಶ್ರೀ ಅರ್ಬಾಜ್ ಅಹಮದ್ ಸಹಾಯಕ ಅಭಿಯಂತರರು ಪುರಸಭೆ ಕುಶಾಲನಗರ.
ಸಾರ್ವಜನಿಕ ತೆರಿಗೆಯಲ್ಲಿ ಒಂದು ಏಳು ಕೋಟಿದ ಒಂದು ಇಂತಹ ಒಂದು ಪುರಸಭೆಯ ಕಟ್ಟಡ ಆಗಿರೋದು ನಿಜವಾಗ್ಲೂ ಶ್ಲಾಘನೀಯ.